ಓಂ ಶಾಂತಿ. ಮುರಳಿಯ ದಿನಾಂಕ 4/8/2025. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಬಾಬಾರವರು ಬಂದಿದ್ದಾರೆ ತಮ್ಮನ್ನು ರಾಜ ಹೂಗಳನ್ನಾಗಿ ಮಾಡಲು. ಆದ್ದರಿಂದ ವಿಕಾರಗಳ ಯಾವುದೇ ದುರ್ಗಂಧ ಇರಬಾರದು. ಪ್ರಶ್ನೆ: ವಿಕಾರಗಳ ಅಂಶ ಸಮಾಪ್ತಿ ಮಾಡಿಕೊಳ್ಳಲು ಯಾವ ಪುರುಷಾರ್ಥ ಮಾಡಬೇಕು? ಉತ್ತರ: ನಿರಂತರ ಅಂತರ್ಮುಖಿಯಾಗಿರುವ ಪುರುಷಾರ್ಥ ಮಾಡಿರಿ. ಅಂತರ್ಮುಖ ಅಂದರೆ ಅರ್ಥ ಸೆಕೆಂಡಿನಲ್ಲಿ ಶರೀರದಿಂದ ಡಿಟ್ಯಾಚ್ ಆಗುವುದು. ಈ ಪ್ರಪಂಚದ ಸುದ್ಬುದ್ ಬಿಲ್ಕುಲ್ ಮರೆತು ಹೋಗಬೇಕು. ಒಂದು ಸೆಕೆಂಡಿನಲ್ಲಿ ಮೇಲೆ ಹೋಗಬೇಕು ಮತ್ತು ಬರಬೇಕು. ಈ ಅಭ್ಯಾಸದಿಂದ ವಿಕಾರಗಳ ಅಂಶ ಸಮಾಪ್ತಿಯಾಗುವುದು. ಕರ್ಮ ಮಾಡುತ್ತಾ ಮಾಡುತ್ತಾ ಮಧ್ಯದಲ್ಲಿ ಅಂತರ್ಮುಖಿಗಳಾಗಿರಿ. ಈ ರೀತಿ ಅನ್ನಿಸ್ಬೇಕು, ಹೇಗೆ ಬಿಲ್ಕುಲ್ ಶಾಂತ ಸ್ಥಿತಿಯಲ್ಲಿದೆ ಎಂದು. ಯಾವುದೇ ಚುರ್ಪುರ್ ಇರಬಾರದು. ಈ ಸೃಷ್ಟಿಯಂತೂ ಹೇಗೆ ಇದ್ದರೂ ಸಹ ಇಲ್ಲದಂತೆ ಅನುಭವ ಆಗಬೇಕು. ನಮಗೋಸ್ಕರ ಈ ಸೃಷ್ಟಿನೇ ಇಲ್ಲ, ಅಷ್ಟು ಶಾಂತಿಯ ಅನುಭವ ಆಗಬೇಕು. ಓಂ ಶಾಂತಿ. ಇಲ್ಲಿ ಪ್ರತಿಯೊಬ್ಬರನ್ನು ಕೂರಿಸಲಾಗುವುದು ಅಶರೀರಿಯಾಗಿ ತಂದೆಯ ನೆನಪಿನಲ್ಲಿ ಕುಳಿತುಕೊಳ್ಳಿ ಎಂದು. ಮತ್ತು ಜೊತೆ ಜೊತೆಗೆ ಇದು ಏನು ಸೃಷ್ಟಿ ಚಕ್ರ ಇದೆ, ಅದನ್ನು ಸಹ ನೆನಪು ಮಾಡಿರಿ. ಮನುಷ್ಯರು 84 ಜನ್ಮಗಳ ಚಕ್ರವನ್ನು ತಿಳಿದುಕೊಂಡಿಲ್ಲ, ತಿಳ್ಕೊಳ್ಳೋದು ಇಲ್ಲ. ಏನು 84 ಜನ್ಮಗಳ ಚಕ್ರ ಸುತ್ತುತ್ತಾರೆ, ಯಾರು ಸುತ್ತುತ್ತಾರೆ ಅವರೇ ತಿಳಿದುಕೊಳ್ಳಲು ಬರುತ್ತಾರೆ. ತಾವಂತೂ ಇದನ್ನು ನೆನಪು ಮಾಡಬೇಕು. ಇದಕ್ಕೆ ಸ್ವದರ್ಶನ ಚಕ್ರ ಎಂದು ಹೇಳಲಾಗುವುದು. ಇದರಿಂದ ಆಸುರಿ ವಿಚಾರಗಳು ಸಮಾಪ್ತಿಯಾಗುತ್ತವೆ. ಈ ರೀತಿಯಲ್ಲ ಯಾರೋ ಅಸುರರು ಬಂದು ಕುಳಿತಿದ್ದಾರೆ, ಅವ್ರದ್ದು ಕತ್ತು ಕತ್ತರಿಸ್ಬಿಡ್ಬೇಕು ಅಂತ ಅಲ್ಲ, ಕತ್ತು ಕತ್ತರಿಸಲಾಗತ್ತೆ ಆ ರೀತಿ ಎಲ್ಲ ಇಲ್ಲ. ಮನುಷ್ಯರು ಸ್ವದರ್ಶನ ಚಕ್ರದ ಅರ್ಥವನ್ನು ತಿಳಿದುಕೊಂಡಿಲ್ಲ. ಅಲ್ಲಿ ಚಕ್ರವನ್ನು ತೋರಿಸ್ತಾರಲ್ವ, ಅಸುರರ ಕತ್ತು ಕತ್ ಮಾಡಲಿಕ್ಕೆ ಚಕ್ರ ಯೂಸ್ ಮಾಡಿದ್ರು ಅಂತ, ಆ ರೀತಿ ಏನೋ ಇಲ್ಲ. ಈ ಜ್ಞಾನ ತಾವು ಮಕ್ಕಳಿಗೆ ಎಲ್ಲಿ ಸಿಗುವುದು? ಕಮಲ ಪುಷ್ಪದ ಸಮಾನ ಗೃಹಸ್ಥ ವ್ಯವಹಾರದಲ್ಲಿದ್ದರೂ ಸಹ ಪವಿತ್ರರಾಗಿರಿ. ಭಗವಾನು ವಾಚ ಇದೆ ಅಲ್ವಾ? ಈ ಒಂದು ಜನ್ಮದಲ್ಲಿ ಪವಿತ್ರರಾಗಿರುವುದರಿಂದ ಭವಿಷ್ಯದ 21 ಜನ್ಮಗಳಿಗಾಗಿ ತಾವು ಪವಿತ್ರ ಪ್ರಪಂಚಕ್ಕೆ ಮಾಲೀಕರಾಗುತ್ತೀರಾ. ಸತ್ಯಯುಗಕ್ಕೆ ಹೇಳಲಾಗತ್ತೆ ಶಿವಾಲಯ ಎಂದು. ಕಲಿಯುಗವಾಗಿದೆ ವೇಶ್ಯಾಲಯ. ಈ ಪ್ರಪಂಚವೇ ಪರಿವರ್ತನೆ ಆಗುವುದು. ಭಾರತದ್ದೇ ಮಾತಾಗಿದೆ. ಅನ್ಯರ ಮಾತುಗಳಲ್ಲಿ ಹೋಗಲೇಬಾರದು. ಯಾರಾದರೂ ಕೇಳ್ತಾರೆ ಪ್ರಾಣಿಗಳ ಮಾತೇನಿರತ್ತೆ ಮತ್ತು ಅನ್ಯ ಧರ್ಮದವ್ರದ್ದು ಏನಾಗತ್ತೆ ಅಂತ ಯಾರಾದರೂ ಕೇಳ್ತಾರೆ. ಆಗ ಅವರಿಗೆ ಹೇಳಿ, ಮೊದಲು ತಮ್ಮ ಬಗ್ಗೆ ತಿಳಿದುಕೊಳ್ಳಿ, ನಂತರ ಅನ್ಯ ವಿಷಯಗಳ ಬಗ್ಗೆ ಮಾತನಾಡಬಹುದು. ಭಾರತವಾಸಿಗಳೇ ತಮ್ಮ ಧರ್ಮವನ್ನು ಮರೆತು ದುಃಖಿಗಳಾಗಿದ್ದಾರೆ. ಭಾರತದಲ್ಲಿಯೇ ಕರೆಯುತ್ತಾರೆ, ನೀವೇ ತಾಯಿ ತಂದೆ ಸರ್ವಸ್ವವು ನೀವೇ ಎಂದು. ಹೊರದೇಶದಲ್ಲಿ ತಂದೆ ತಾಯಿ ಎಂಬ ಅಕ್ಷರ ಹೇಳುವುದಿಲ್ಲ, ಅವರು ಕೇವಲ ಗಾಡ್ ಫಾದರ್ ಎಂದು ಹೇಳುತ್ತಾರೆ. ಭಾರತದಲ್ಲಿಯೇ ಸುಖದ ಮನೆತನವಿತ್ತು, ಭಾರತ ಸ್ವರ್ಗವಾಗಿತ್ತು. ಇದನ್ನು ಸಹ ತಾವು ತಿಳಿದುಕೊಂಡಿದ್ದೀರಾ. ಬಾಬರವರೇ ಬಂದು ಮುಳ್ಳುಗಳನ್ನು ಹೂಗಳನ್ನಾಗಿ ಮಾಡುತ್ತಿದ್ದಾರೆ. ತಂದೆಗೆ ಹೂತೋಟದ ಮಾಲೀಕ ಎಂದು ಹೇಳಲಾಗುವುದು. ತಂದೆಯನ್ನ ಕರೆಯುತ್ತಾರೆ, ಬನ್ನಿ ಮುಳ್ಳುಗಳನ್ನು ಹೂಗಳನ್ನಾಗಿ ಮಾಡಿ ಎಂದು. ತಂದೆ ಹೂಗಳ ತೋಟವನ್ನು ತಯಾರು ಮಾಡುತ್ತಾರೆ, ಮಾಯೆ ಮತ್ತೆ ಮುಳ್ಳುಗಳ ತೋಟವನ್ನು, ಕಾಡನ್ನು ತಯಾರು ಮಾಡುತ್ತೆ. ಮನುಷ್ಯರಂತೂ ಹೇಳ್ತಾರೆ, ಈಶ್ವರ ನಿನ್ನ ಮಾಯೆ ಬಹಳ ಪ್ರಬಲವಾಗಿದೆ ಎಂದು. ಈಶ್ವರನನ್ನು ತಿಳಿದುಕೊಂಡಿಲ್ಲ, ಮಾಯೆಯನ್ನು ತಿಳಿದುಕೊಂಡಿಲ್ಲ. ಯಾವುದೇ ಅಕ್ಷರವನ್ನು ಹೇಳ್ತಾರಷ್ಟೆ, ರಿಪೀಟ್ ಮಾಡ್ತಿರ್ತಾರೆ ಅಷ್ಟೆ, ಅರ್ಥ ಏನು ತಿಳಿದುಕೊಂಡಿಲ್ಲ. ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ಇದೆಲ್ಲ ಡ್ರಾಮಾದ ಆಟವಾಗಿದೆ. ರಾಮರಾಜ್ಯ ಮತ್ತು ರಾವಣ ರಾಜ್ಯದ ಆಟವಾಗಿದೆ. ರಾಮರಾಜ್ಯದಲ್ಲಿ ಸುಖ, ರಾವಣ ರಾಜ್ಯದಲ್ಲಿ ದುಃಖವಿರುವುದು. ಇಲ್ಲಿನ ಮಾತೆ ಆಗಿದೆ. ಇದೇನು ಪ್ರಭುವಿನ ಮಾಯೆ ಅಲ್ಲ. ಮಾಯೆ ಎಂದು ಪಂಚವಿಕಾರಗಳಿಗೆ ಹೇಳಲಾಗತ್ತೆ, ರಾವಣ ಎಂದು ಹೇಳಲಾಗತ್ತೆ. ಬಾಕಿ ಮನುಷ್ಯರಂತೂ ಪುನರ್ಜನ್ಮ ಪಡೆದು 84 ಜನ್ಮಗಳ ಚಕ್ರದಲ್ಲಿ ಬರುತ್ತಾರೆ. ಸತೋಗುಣಿಯಿಂದ ತಮೋಗುಣಿ ಆಗುತ್ತಾರೆ. ಈ ಸಮಯದಲ್ಲಿ ಎಲ್ಲರೂ ವಿಕಾರದಿಂದ ಜನ್ಮ ಪಡೆಯುತ್ತಾರೆ. ಆದ್ದರಿಂದ ವಿಕಾರಿಗಳೆಂದು ಹೇಳಲಾಗುವುದು. ಹೆಸರೇ ಆಗಿದೆ ವಿಕಾರಿ ಪ್ರಪಂಚ. ಸತ್ಯಯುಗದ ಹೆಸರಾಗಿದೆ ನಿರ್ವಿಕಾರಿ ಪ್ರಪಂಚ. ಅಂದರೆ ಹಳೆಯ ಪ್ರಪಂಚದಿಂದ ಹೊಸದೇಗಾಗತ್ತೆ ಇದು ತಿಳಿದುಕೊಳ್ಳುವುದು ಕಾಮನ್ ಮಾತಾಗಿದೆ. ಹೊಸ ಪ್ರಪಂಚದಲ್ಲಿ ಮೊದಲು ಸ್ವರ್ಗವಿತ್ತು. ಮಕ್ಕಳು ತಿಳಿದುಕೊಂಡಿದ್ದೀರಾ, ಸ್ವರ್ಗದ ಸ್ಥಾಪನೆ ಮಾಡುವವರು ಪರಂಪಿತ ಪರಮಾತ್ಮ ಆಗಿದ್ದಾರೆ. ಆ ಹೊಸ ಪ್ರಪಂಚದಲ್ಲಿ ಸುಖದ ಮನೆತನವಿರುವುದು. ಜ್ಞಾನದಿಂದ ದಿನ, ಭಕ್ತಿಯಿಂದ ರಾತ್ರಿ ಹೇಗಾಗತ್ತೆ ಇದನ್ನು ಯಾರು ತಿಳಿದುಕೊಂಡಿಲ್ಲ. ಹೇಳ್ತಾರೆ ಬ್ರಹ್ಮ ಮತ್ತೆ ಬ್ರಹ್ಮ ಮುಖವಂಶಾವಳಿ ಬ್ರಾಹ್ಮಣರ ದಿನ, ಮತ್ತೆ ಅದೇ ಬ್ರಾಹ್ಮಣರ ರಾತ್ರಿ.
ಬ್ರಹ್ಮರವರ ದಿನವೇ ಬ್ರಾಹ್ಮಣರ ದಿನ, ಬ್ರಹ್ಮರವರ ರಾತ್ರಿಯೇ ಬ್ರಾಹ್ಮಣರ ರಾತ್ರಿ. ದಿನ ಮತ್ತು ರಾತ್ರಿ ಇಲ್ಲಿ ಆಗತ್ತೆ, ಇದನ್ನು ಯಾರೂ ತಿಳಿದುಕೊಂಡಿಲ್ಲ. ಪ್ರಜಾಪಿತ ಬ್ರಹ್ಮರವರ ರಾತ್ರಿ ಅಂದಾಗ ಅವಶ್ಯವಾಗಿ ಅವರ ಬ್ರಹ್ಮ ಮುಖ ವಂಶಾವಳಿ ಪಾಂಡವರದು ರಾತ್ರಿಯಾಯಿತು. ಅರ್ಧ ಕಲ್ಪ ದಿನ, ಅರ್ಧ ಕಲ್ಪ ರಾತ್ರಿ. ಈಗ ತಂದೆ ಬಂದಿದ್ದಾರೆ ನಿರ್ವಿಕಾರಿ ಪ್ರಪಂಚವನ್ನು ತಯಾರು ಮಾಡಲು. ಬಾಬಾ ಹೇಳುತ್ತಾರೆ, ಮಕ್ಕಳೇ, ಕಾಮ ಮಹಾಶತ್ರುವಾಗಿದೆ, ಅದರ ಮೇಲೆ ವಿಜಯ ಪ್ರಾಪ್ತಿ ಮಾಡಿಕೊಳ್ಳಿ. ಸಂಪೂರ್ಣ ನಿರ್ವಿಕಾರಿ ಪವಿತ್ರರಾಗಬೇಕು. ಅಪವಿತ್ರರಾಗುವುದರಿಂದ ತಾವು ಬಹಳಷ್ಟು ಪಾಪ ಮಾಡಿದ್ದೀರಾ. ಇದಿರುವುದೇ ಪಾಪಾತ್ಮಗಳ ಪ್ರಪಂಚ. ಪಾಪ ಅವಶ್ಯವಾಗಿ ಶರೀರದ ಜೊತೆಯಲ್ಲೇ ಮಾಡುತ್ತಾರೆ, ಆದ್ದರಿಂದಲೇ ಪಾಪಾತ್ಮರಾಗುತ್ತಾರೆ. ದೇವತೆಗಳದು ಪವಿತ್ರ ಪ್ರಪಂಚವಿರತ್ತೆ, ಅಲ್ಲಿ ಪಾಪ ಆಗುವುದಿಲ್ಲ. ಇಲ್ಲಿ ತಾವು ಶ್ರೀಮತದಿಂದ ಶ್ರೇಷ್ಠ ಪುಣ್ಯಾತ್ಮರಾಗುತ್ತಿದ್ದೀರಾ. ಶ್ರೀ ಶ್ರೀ 108ರ ಮಾಲೆ ಇದೆ, ಮೇಲೆ ಹೂವಿರತ್ತೆ, ಅದಕ್ಕೆ ಹೇಳ್ತಾರೆ ಶಿವ ಎಂದು. ಅವರಾಗಿದ್ದಾರೆ ನಿರಾಕಾರಿ ಹೂವು, ಮತ್ತು ಸಾಕಾರದಲ್ಲಿ ಮೇಲ್ ಫಿಮೇಲ್ ಇರ್ತಾರೆ. ಅವರ ಮಾಲೆಯು ತಯಾರಾಗಿದೆ. ಶಿವತಂದೆಯ ಮೂಲಕ ಈ ಪೂಜನ ಸಿಮರಣ್ ಅಂದರೆ ಪೂಜೆಗೆ ಸ್ಮರಣೆಗೆ ಯೋಗ್ಯರಾಗುತ್ತಾರೆ ಇವರು. ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ಬಾಬಾರವರು ನಮ್ಮನ್ನು ವಿಜಯಮಾಲೆಯ ಮಣಿಯನ್ನಾಗಿ ಮಾಡುತ್ತಿದ್ದಾರೆ. ನಾವು ವಿಶ್ವದ ಮೇಲೆ ವಿಜಯ ಪ್ರಾಪ್ತಿ ಮಾಡಿಕೊಳ್ಳುತ್ತಿದ್ದೇವೆ ನೆನಪಿನ ಬಲದಿಂದ. ನೆನಪಿನಿಂದಲೇ ವಿಕರ್ಮಗಳು ವಿನಾಶವಾಗುತ್ತವೆ. ನಂತರ ತಾವು ಸತೋ ಪ್ರಧಾನರಾಗುತ್ತೀರಾ. ಅವರಂತೂ ತಿಳುವಳಿಕೆ ಇಲ್ಲದೆ ಹೇಳುತ್ತಾರೆ, ಪ್ರಭು ನಿಮ್ಮ ಮಾಯೆ ಪ್ರಬಲವಾಗಿದೆ ಎಂದು. ಯಾರ ಬಳಿ ಹಣ ಇರುತ್ತೆ ಹೇಳ್ತಾರೆ ಇವರ ಹತ್ರ ಮಾಯೆ ತುಂಬ ಇದೆ ಎಂದು. ವಾಸ್ತವದಲ್ಲಿ ಹಣಕ್ಕೆ ಮಾಯೆ ಅಂತ ಹೇಳೋದಿಲ್ಲ. ಮಾಯೆ ಅಂದರೆ ಪಂಚವಿಕಾರಗಳಿಗೆ ಹೇಳಲಾಗುವುದು. ಅದಕ್ಕೆ ರಾವಣ ಅಂತನೂ ಹೇಳಲಾಗತ್ತೆ. ಅವರು ಮತ್ತೆ ರಾವಣನ ಚಿತ್ರ ತಯಾರು ಮಾಡಿ 10 ತಲೆಗಳನ್ನು ಇಡ್ತಾರೆ. ಈಗ ಚಿತ್ರ ಇದೆ ಅಂದರೆ ತಿಳಿಸ್ಕೊಡ್ಬೇಕಲ್ವ, ಹೇಗೆ ಅಂಗದನಿಗೋಸ್ಕರ ತೋರಿಸ್ತಾರೆ. ಅವ್ರಿಗೆ ರಾವಣ ಅಲುಗಾಡಿಸ್ಲಿಕ್ಕೆ ಬಂದರು, ಆದರೆ ಅವ್ರು ಅಲುಗಾಡಲಿಲ್ಲ, ಅಂಗದನ ಕಾಲು ಸಹ ಅಲುಗಾಡಲಿಲ್ಲ ಅಂತ ದುಷ್ಟಾಂತ ಮಾಡಿದ್ದಾರೆ ಅಲ್ವಾ. ಬಾಕಿ ಯಾವುದೇ ವಸ್ತು ಇಲ್ಲ. ತಂದೆ ಹೇಳ್ತಾರೆ, ಮಾಯೆ ನಿಮ್ಮನ್ನು ಎಷ್ಟೇ ಅಲುಗಾಡಿಸ್ಲಿ, ಆದರೆ ನೀವು ಸ್ಥಿರವಾಗಿ ಇರಬೇಕು. ರಾವಣ, ಹನುಮಂತ, ಅಂಗದ ಇದೆಲ್ಲ ಉದಾಹರಣೆ ಮಾಡಲಾಗಿದೆ, ದುಷ್ಟಾಂತ ಮಾಡಲಾಗಿದೆ. ಅದರ ಅರ್ಥ ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ. ಭ್ರಮರಿಯ ಉದಾಹರಣೆಯನ್ನು ಕೊಡಲಾಗತ್ತೆ. ಭ್ರಮರಿ ಮತ್ತು ಬ್ರಾಹ್ಮಣಿ ರಾಶಿ ಒಂದೇ, ಭ್ರಮರಿ ಬ್ರಾಹ್ಮಣಿ ಒಂದೇ ರಾಶಿ ಆಗತ್ತೆ. ನೀವು ಕೀಡೆಯನ್ನು, ಹುಳಗಳನ್ನು ಬೂಬು ಮಾಡಿ ಜ್ಞಾನ ಕೊಟ್ಟು ಜ್ಞಾನ ಯೋಗದ ಬೂಬು ಮಾಡಿ ಪತಿತರಿಂದ ಪಾವನ ಮಾಡ್ತೀರಾ. ತಂದೆಯನ್ನ ನೆನಪು ಮಾಡಿದಾಗ ಸತೋ ಪ್ರಧಾನರಾಗುತ್ತೀರಾ. ಮತ್ತೆ ಆಮೆಯ ಉದಾಹರಣೆಯನ್ನು ಕೊಡಲಾಗತ್ತೆ, ಆಮೆಯ ದುಷ್ಟ ಅಂತ. ಇಂದ್ರಿಯಗಳನ್ನು ಸಮಾವೇಶ ಮಾಡಿಕೊಂಡು ಅಂತರ್ಮುಖಿಯಾಗಿ ಕುಳಿತುಕೊಳ್ಳಿ ಎಂದು ತಮಗೆ ತಂದೆ ಹೇಳ್ತಾರೆ. ಬಲೆ ಕರ್ಮ ಮಾಡಿ ಮತ್ತೆ ಅಂತರ್ಮುಖಿ ಆಗ್ಬಿಡಿ. ಹೇಗೆ ಈ ಸೃಷ್ಟಿ ಇಲ್ಲವೇ ಇಲ್ಲ ಅನ್ನುವ ಹಾಗೆ ಯಾವ ಚುರುಪುರು ಇರಬಾರ್ದು, ಯಾವ ಅಂಗಾಂಗವೂ ಚಂಚಲ ಆಗಬಾರ್ದು, ಕಿಂಚಿತ್ತು ಅಲಗಾಡಬಾರ್ದು ಯಾವ ಅಂಗಾಂಗವು. ಆಂತರಿಕದಲ್ಲಿ ಆ ರೀತಿ ಸ್ಥಿತಿ ಇದ್ದಾಗ ಸ್ಥೂಲ ಕರ್ಮೇಂದ್ರಿಯಗಳು ಕೂಡ ಏಕಾಗ್ರತೆಯಿಂದ ಇರುತ್ತೆ. ನಾವು ಆಂತರಿಕದಿಂದ ಏಕಾಂತ ಪ್ರಿಯರಾಗಿದ್ದಾಗ ಸ್ಥೂಲ ಇಂದ್ರಿಯಗಳು ಏಕಾಗ್ರತೆಯಿಂದ ಇರುತ್ತೆ, ಅಲುಗಾಡೋದಿಲ್ಲ. ಭಕ್ತಿ ಮಾರ್ಗದಲ್ಲಿ ಬಾಹರ್ಮುಖಿ ಆಗ್ಬಿಡ್ತಾರೆ. ಗೀತೆ ಹಾಡೋದು, ಅದು ಮಾಡೋದು, ಇದು ಮಾಡೋದು, ಎಷ್ಟು ಹಂಗಾಮ, ಡಂಗುರ ಎಲ್ಲ ಹೊಡೆಯೋದು, ಗಂಟೆಗಳು ಹೊಡೆಯೋದು, ಹಾಡಾಡೋದು, ಭಜನೆ ಮಾಡೋದು, ಎಷ್ಟು ಹಂಗಾಮ ಮಾಡ್ತಾರೆ, ಎಷ್ಟು ಖರ್ಚು ಮಾಡ್ತಾರೆ, ಎಷ್ಟು ಮೇಳಗಳಾಗತ್ತೆ. ಬಾಬಾ ಹೇಳ್ತಾರೆ ಅದೆಲ್ಲವನ್ನ ಬಿಟ್ಟು ಈಗ ಅಂತರ್ಮುಖಿಯಾಗಿರಿ. ಹೇಗೆ ಸೃಷ್ಟಿ ಇಲ್ಲವೇ ಇಲ್ಲ ಅನ್ನುವ ಹಾಗೆ ತಮ್ಮನ್ನು ತಾವು ನೋಡಿಕೊಳ್ಳಿ, ನಾನು ಯೋಗ್ಯ ಆಗಿದ್ದೇನೆಯಾ? ಯಾವುದೇ ವಿಕಾರ ನನ್ನನ್ನು ಸತಾಯಿಸುವುದಿಲ್ಲವಾ? ನಾನು ತಂದೆಯನ್ನು ಎಷ್ಟು ನೆನಪು ಮಾಡುತ್ತೇನೆ? ಬಾಬಾ ಏನು ವಿಶ್ವಕ್ಕೆ ಮಾಲೀಕರನ್ನಾಗಿ ಮಾಡುತ್ತಾರೆ, ಅಂತಹ ತಂದೆಯನ್ನು ಹಗಲು ರಾತ್ರಿ ನೆನಪು ಮಾಡಬೇಕು. ನಾವು ಆತ್ಮ ಆಗಿದ್ದೇವೆ, ನಮ್ಮ ತಂದೆ ಶಿವ ತಂದೆಯಾಗಿದ್ದಾರೆ. ಆಂತರಿಕದಲ್ಲಿ ಇದು ನಡೆಯುತ್ತಿರಬೇಕು. ನಾವು ಈಗ ಹೊಸ ಪ್ರಪಂಚದ ಹೂಗಳಾಗುತ್ತಿದ್ದೇವೆ. ಎಕ್ಕದ ಹೂವು ಮತ್ತು ಗುಲಾಬಿ ಹೂವು, ತುಂಬೆ ಹೂವು ಎಷ್ಟಿರುತ್ತೆ? ಬಾಬಾ ಹೇಳ್ತಾರೆ ಎಕ್ಕದ ಹೂವು ತುಂಬೆ ಹೂವು ಆಗಬಾರದು. ಗುಲಾಬಿ, ಸಂಪಿಗೆ ಏನೆಲ್ಲ ಉದಾಹರಣೆ ಕೊಡ್ತಾರಲ್ವ ಬಾಬಾ, ಸುಗಂಧ ಭರಿತ ಹೂಗಳಾಗಬೇಕು. ಎಕ್ಕದ ಹೂವು ಮತ್ತು ತುಂಬೆ ಹೂವು ಆಗಬಾರದು. ಏಕದಮ್ ಕಿಂಗ್ ಆಫ್ ಫ್ಲವರ್, ಬಿಲ್ಕುಲ್ ಸುಗಂಧ ಭರಿತವಾಗಬೇಕು. ಯಾವುದೇ ದುರ್ಗಂಧ ಇರಬಾರದು. ಕೆಟ್ಟ ವಿಚಾರಗಳನ್ನು ತೆಗೆದುಹಾಕಬೇಕು. ಮಾಯೆಯ ಬಿರುಗಾಳಿಗಳು ಬೀಳಿಸಲು ಬಹಳ ಬರುತ್ತೆ. ಕರ್ಮೇಂದ್ರಿಯಗಳಿಂದ ಯಾವುದೇ ವಿಕರ್ಮ ಮಾಡಬಾರದು. ಈ ರೀತಿ ತಮ್ಮನ್ನು ತಾವು ಪಕ್ಕಾ ಮಾಡಿಕೊಳ್ಳಬೇಕು, ತಮ್ಮನ್ನು ತಾವು ಸುಧಾರಣೆ ಮಾಡಿಕೊಳ್ಳಬೇಕು. ಯಾವುದೇ ದೇಹದಾರಿಯನ್ನು ನಾವು ನೆನಪು ಮಾಡಬಾರದು. ತಂದೆ ಹೇಳುತ್ತಾರೆ, ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ತಂದೆಯಾದ ನನ್ನನ್ನು ನೆನಪು ಮಾಡಿರಿ. ಶರೀರ ನಿರ್ವಾಹ ಅರ್ಥವಾಗಿ ಬಲೆ ಕರ್ಮವನ್ನು ಮಾಡಿ, ಟೈಮ್ ತೆಗೀರಿ. ಕರ್ಮ ಮಾಡ್ತಿದ್ರೂ ಸಹ ಸಮಯವನ್ನು ತೆಗೀರಿ.
ಭೋಜನ ಮಾಡುವ ಸಮಯದಲ್ಲಿಯೂ ತಂದೆಯ ಮಹಿಮೆ ಮಾಡುತ್ತಾ ಇರಿ. ಬಾಬರವರನ್ನ ನೆನಪು ಮಾಡಿ ಭೋಜನ ಸ್ವೀಕಾರ ಮಾಡುವುದರಿಂದ ಭೋಜನವು ಪವಿತ್ರವಾಗತ್ತೆ. ಯಾವಾಗ ತಂದೆಯನ್ನು ನಿರಂತರವಾಗಿ ನೆನಪು ಮಾಡುತ್ತೀರೋ ಆಗ ನೆನಪಿನಿಂದಲೇ ಬಹಳ ಜನ್ಮಗಳ ಪಾಪ ಭಸ್ಮವಾಗುವುದು ಮತ್ತು ತಾವು ಸತೋ ಪ್ರಧಾನರಾಗುತ್ತೀರಾ. ನೋಡಿಕೊಳ್ಳಬೇಕು ಎಷ್ಟು ಸತ್ಯವಾದ ಚಿನ್ನವಾಗಿದ್ದೇನೆ ಎಂದು. ಇಂದು ಎಷ್ಟು ಗಂಟೆಯ ಕಾಲ ತಂದೆಯ ನೆನಪಿನಲ್ಲಿ ಇದ್ದೆ? ನಿನ್ನೆ 3 ಗಂಟೆಯ ಕಾಲ ನೆನಪಿನಲ್ಲಿದ್ದರೆ ಇವತ್ತು 2 ಗಂಟೆ ಇತ್ತು ಅಂದರೆ ಇದಂತೂ ನಷ್ಟ ಆಯಿತು. ನಿನ್ನೆಗಿಂತ ಇವತ್ತು ಜಾಸ್ತಿ ಆಗಬೇಕು. ಹತ್ತೋದು ಇಳಿಯೋದು ಆಗ್ತಾ ಇರುತ್ತೆ. ಯಾತ್ರೆಯಲ್ಲಿ ಹೋದಾಗ ಕೆಲವು ಸಲ ಮೇಲೆ ಹತ್ತಬೇಕಾಗತ್ತೆ, ಕೆಲವು ಸಲ ಕೆಳಗಿಳಿಬೇಕಾಗಿ ಬರತ್ತೆ. ನಿಮ್ಮ ಸ್ಥಿತಿಯು ಕೂಡ ಮೇಲೆ ಕೆಳಗೆ ಆಗ್ತಾ ಇರತ್ತೆ. ತಮ್ಮ ಖಾತೆಯನ್ನು ತಾವೇ ನೋಡಿಕೊಳ್ಳಬೇಕು. ಮುಖ್ಯವಾಗಿರುವುದು ನೆನಪಿನ ಯಾತ್ರೆ. ಭಗವಾನು ವಾಚ ಇದೆ ಅಂದಾಗ ಅವಶ್ಯವಾಗಿ ಮಕ್ಕಳಿಗೆ ಅಲ್ವಾ ಇದೆ. ತಂದೆ ಮಕ್ಕಳಿಗೆ ಓದಿಸುತ್ತಾರೆ, ಪೂರ್ತಿ ಪ್ರಪಂಚಕ್ಕೆ ಹೇಗೆ ಓದಿಸುತ್ತಾರೆ? ಈಗ ಭಗವಂತ ಎಂದು ಯಾರಿಗೆ ಹೇಳಲಾಗುವುದು? ಕೃಷ್ಣ ಅಂತೂ ಶರೀರಧಾರಿ. ಭಗವಂತ ಅಂದಾಗ ನಿರಾಕಾರಿ ಪರಂಪಿತ ಪರಮಾತ್ಮ. ಭಗವಂತನಿಗೆ ಪರಮಾತ್ಮ ಭಗವಂತ ಎಂದು ಹೇಳಲಾಗತ್ತೆ. ಸ್ವಯಂ ಹೇಳ್ತಾರೆ ಶಿವತಂದೆ, ನಾನು ಸಾಧಾರಣ ತನುವಿನಲ್ಲಿ ಪ್ರವೇಶ ಮಾಡುತ್ತೇನೆ. ಬ್ರಹ್ಮರವರ ವೃದ್ಧ ತನುವಿನ ಗಾಯನವೂ ಇದೆ. ಬಿಳಿಯ ಗಡ್ಡ ಮೀಸೆ ಅಂತೂ ವೃದ್ಧರಿಗೆ ಇರುತ್ತೆ ಅಲ್ವಾ? ಅವಶ್ಯವಾಗಿ ಅನುಭವಿ ರಥ ಬೇಕು. ಚಿಕ್ಕ ರಥದಲ್ಲಿ ಪ್ರವೇಶ ಮಾಡ್ಲಿಕ್ಕಾಗಲ್ಲ. ತಂದೆ ಸ್ವಯಂ ಹೇಳ್ತಾರೆ, ನನ್ನನ್ನು ಯಾರೂ ತಿಳಿದುಕೊಂಡಿಲ್ಲ. ಅವರಾಗಿದ್ದಾರೆ ಸುಪ್ರೀಂ ಗಾಡ್ ಫಾದರ್ ಅಥವಾ ಸುಪ್ರೀಂ ಸೋಲ್. ನೀವು ಸಹ 100% ಪವಿತ್ರರಾಗಿದ್ದೀರಿ. ಈಗ 100% ಅಪವಿತ್ರರಾಗಿದ್ದೀರಾ. ಸತ್ಯಯುಗದಲ್ಲಿ 100% ಪವಿತ್ರತೆ ಇತ್ತು ಅಂದಾಗ ಪೀಸ್ ಪ್ರಾಸ್ಪರಿಟಿಯೂ ಸಹ ಇತ್ತು. ಮುಖ್ಯವಾಗಿ ಪವಿತ್ರತೆ. ನೋಡ್ತೀರಲ್ವ, ಪವಿತ್ರರ ಮುಂದೆ ಅಪವಿತ್ರರು ತಲೆಬಾಗುತ್ತಾರೆ, ಅವರ ಮಹಿಮೆ ಮಾಡುತ್ತಾರೆ. ಸನ್ಯಾಸಿಗಳ ಮುಂದೆ ಎಂದಿಗೂ ಆ ರೀತಿ ಹೇಳುವುದಿಲ್ಲ, ತಾವು ಸರ್ವಗುಣ ಸಂಪನ್ನರು, ಮರ್ಯಾದಾ ಪುರುಷೋತ್ತಮರು, ನಾವು ಪಾಪಿಗಳು, ನೀಚರು ಎಂದು. ದೇವತೆಗಳ ಮುಂದೆ ಆ ರೀತಿ ಹೇಳುತ್ತಾರೆ. ಬಾಬಾ ತಿಳಿಸುತ್ತಾರೆ, ಕುಮಾರಿಗೆ ಎಲ್ಲರೂ ತಲೆಬಾಗುತ್ತಾರೆ. ವಿವಾಹವಾದ ನಂತರ ಎಲ್ಲರಿಗೂ ಅವರು ತಲೆಬಾಗಬೇಕಾಗತ್ತೆ, ಏಕೆಂದರೆ ವಿಕಾರಿ ಆಗ್ತಾರೆ ಅಲ್ವಾ? ಈಗ ಬಾಬಾ ಹೇಳುತ್ತಾರೆ, ನೀವು ನಿರ್ವಿಕಾರಿಗಳಾಗಿದ್ದಾಗ ಅರ್ಧ ಕಲ್ಪ ನಿರ್ವಿಕಾರಿಗಳಾಗುತ್ತೀರಾ. ಈಗ ನಿರ್ವಿಕಾರಿಗಳಾದರೆ ಅರ್ಧ ಕಲ್ಪಕ್ಕಾಗಿ ನಿರ್ವಿಕಾರಿಗಳಾಗಿ ಇರ್ತೀರಾ. ಈಗ ಪಂಚವಿಕಾರಗಳ ರಾಜ್ಯವೇ ಸಮಾಪ್ತಿಯಾಗುವುದು. ಇದಾಗಿದೆ ಮೃತ್ಯುಲೋಕ, ಅದಾಗಿದೆ ಅಮರಲೋಕ. ಈಗ ತಾವು ಆತ್ಮರಿಗೆ ಜ್ಞಾನದ ಮೂರನೆಯ ನೇತ್ರ ಸಿಕ್ಕಿದೆ, ತಂದೆಯೇ ಕೊಟ್ಟಿದ್ದಾರೆ. ತಿಲಕವೂ ಸಹ ಮಸ್ತಕದಲ್ಲಿಯೇ ಇಡಲಾಗುವುದು. ಈಗ ಆತ್ಮನಿಗೆ ಜ್ಞಾನ ಸಿಗುತ್ತಿದೆ. ಏತಕ್ಕಾಗಿ?
ತಾವು ತಮಗೆ ರಾಜ ತಿಲಕವನ್ನು ಇಟ್ಟುಕೊಳ್ಳಿ. ಹೀಗೆ ಬ್ಯಾರಿಸ್ಟರಿ ಓದುತ್ತಾರೆ ಅಂದಾಗ ತಮ್ಮನ್ನು ತಾವು ಬ್ಯಾರಿಸ್ಟರಿ ಮಾಡ್ಕೊಳ್ತಾರೆ, ಬ್ಯಾರಿಸ್ಟರ್ ವಕೀಲ ಆಗುವ ತಿಲಕವನ್ನು ಇಟ್ಕೊಳ್ತಾರೆ, ತನಗೆ ತಾನೇ ಓದಿ ವಕೀಲರಾಗುತ್ತಾರೆ. ವಿದ್ಯಾಭ್ಯಾಸ ಮಾಡಿದಾಗಲೇ ಅಲ್ವಾ ಪದವಿ ಸಿಗುತ್ತೆ, ತಿಲಕ ಸಿಗುತ್ತೆ, ಆಶೀರ್ವಾದದಿಂದ ಸಿಗುವುದಿಲ್ಲ. ಕೇವಲ ಆಶೀರ್ವಾದ ಮಾಡಿಬಿಟ್ರೆ ಓದಲೇ ಇಲ್ಲ ಅಂದರೆ ಹೇಗೆ ಪದವಿ ಸಿಗತ್ತೆ? ಮತ್ತು ಎಲ್ಲರ ಮೇಲೆ ಟೀಚರ್ ಕೃಪೆ ಮಾಡಿಬಿಟ್ರೆ ಎಲ್ಲರೂ ಪಾಸ್ ಆಗಿಬಿಡ್ತಾರೆ. ಒಂದು ವೇಳೆ ಆಶೀರ್ವಾದದಿಂದ ಪದವಿ ಸಿಗುತ್ತೆ, ಪಾಸ್ ಆಗ್ತಾರೆ ಅನ್ನೋದಾದರೆ ತಾವು ಮಕ್ಕಳು ತಮ್ಮನ್ನು ತಾವೇ ನೋಡಿಕೊಳ್ಳಬೇಕು, ತಮಗೆ ತಾವೇ ರಾಜ ತಿಲಕ ಇಟ್ಟುಕೊಳ್ಳಬೇಕು. ತಂದೆಯನ್ನು ನೆನಪು ಮಾಡಿದಾಗ ವಿಕರ್ಮಗಳು ವಿನಾಶವಾಗುತ್ತವೆ. ಚಕ್ರವನ್ನು ನೆನಪು ಮಾಡುವುದರಿಂದ ಚಕ್ರವರ್ತಿ ಮಹಾರಾಜ ಆಗುತ್ತೀರಾ. ತಂದೆ ಹೇಳುತ್ತಾರೆ, ನಿಮ್ಮನ್ನು ನಾನು ರಾಜರಿಗೂ ರಾಜರನ್ನಾಗಿ ಮಾಡುತ್ತೇನೆ. ದೇವಿ ದೇವತೆಗಳು ಡಬಲ್ ಕಿರೀಟಧಾರಿಗಳಾಗುತ್ತಾರೆ. ಪತಿತ ರಾಜರು ಸಹ ಅವರಿಗೆ ಪೂಜೆ ಮಾಡುತ್ತಾರೆ. ನಿಮ್ಮನ್ನು ನಾನು ಪೂಜಾರಿ ರಾಜರಿಗಿಂತಲೂ ಶ್ರೇಷ್ಠ ಮಾಡುತ್ತೇನೆ. ಯಾರು ಬಹಳ ದಾನ ಪುಣ್ಯ ಮಾಡುತ್ತಾರೆ ರಾಜರ ಬಳಿ ಹೋಗಿ ಅವರು ಜನ್ಮ ಪಡೆದುಕೊಳ್ಳುತ್ತಾರೆ, ಏಕೆಂದರೆ ಒಳ್ಳೆಯ ಕರ್ಮ ಮಾಡುತ್ತಾರೆ. ಈಗ ಇಲ್ಲಿ ನಿಮಗೆ ಸಿಕ್ಕಿದೆ ಅವಿನಾಶಿ ಜ್ಞಾನಧನ. ಅದನ್ನು ಧಾರಣೆ ಮಾಡಿಕೊಂಡು ನಂತರ ದಾನ ಮಾಡಬೇಕು. ಇದು ಸೋರ್ಸ್ ಆಫ್ ಇನ್ಕಮ್ ಆಗಿದೆ, ಸಂಪಾದನೆಗೆ ಮೂಲ ಆಧಾರವಾಗಿದೆ. ಟೀಚರು ಸಹ ವಿದ್ಯಾಭ್ಯಾಸದ ದಾನ ಮಾಡುತ್ತಾರೆ. ಆ ವಿದ್ಯಾಭ್ಯಾಸವಾಗಿದೆ ಅಲ್ಪಕಾಲಕ್ಕಾಗಿ. ಹೊರದೇಶಕ್ಕೆ ಹೋಗ್ತಾರೆ, ಓದಿ ಬರ್ತಾರೆ. ಬಂದ ಮೇಲೆ ಆರ್ಟ್ ಫೇಲ್ ಆಗಿಬಿಡ್ತು ಅಂತ ಅಂದರೆ ವಿದ್ಯಾಭ್ಯಾಸವು ಸಮಾಪ್ತಿ, ವಿನಾಶ ಆಗ್ಬಿಡತ್ತೆ ಅಲ್ವಾ? ಪೂರ್ತಿ ಪರಿಶ್ರಮ ವ್ಯರ್ಥವಾಗುವುದು. ನಿಮ್ಮ ಪರಿಶ್ರಮ ಆ ರೀತಿ ಆಗುವುದಿಲ್ಲ. ನೀವೆಷ್ಟು ಒಳ್ಳೆಯ ರೀತಿ ಓದುತ್ತೀರಾ ಅಷ್ಟು 21 ಜನ್ಮಗಳಿಗಾಗಿ ನಿಮ್ಮ ವಿದ್ಯಾಭ್ಯಾಸ ಕಾಯಮಾಗಿ ಇರುವುದು. ಅಲ್ಲಿ ಅಕಾಲ ಮೃತ್ಯು ಇರುವುದಿಲ್ಲ. ಈ ವಿದ್ಯಾಭ್ಯಾಸವನ್ನು ಜೊತೆಯಲ್ಲಿ ತೆಗೆದುಕೊಂಡು ಹೋಗುತ್ತೀರಾ. ಈಗ ಹೇಗೆ ಬಾಬಾ ಕಲ್ಯಾಣಕಾರಿಯಾಗಿದ್ದಾರೆ ಹಾಗೆಯೇ ತಾವು ಮಕ್ಕಳು ಸಹ ಕಲ್ಯಾಣಕಾರಿ ಆಗಬೇಕು. ಎಲ್ಲರಿಗೂ ಮಾರ್ಗ ತೋರಿಸಬೇಕು. ಬಾಬರವರಂತೂ ಸಲಹೆ ಬಹಳ ಚೆನ್ನಾಗಿ ಕೊಡುತ್ತಾರೆ. ಒಂದೇ ಮಾತು ತಿಳಿಸಿರಿ, ಸರ್ವಶ್ರೇಷ್ಠ ಶಿರೋಮಣಿ ಶ್ರೀಮದ್ ಭಗವದ್ಗೀತೆಗೆ ಅಷ್ಟು ಮಹಿಮೆ ಯಾಕೆ ಇದೆ? ಭಗವಂತನದೇ ಶ್ರೇಷ್ಠ ಮತವಾಗಿದೆ, ಅದಕ್ಕೆ ಅಷ್ಟು ಮಹತ್ವ ಇದೆ, ಅಷ್ಟು ಮಹಿಮೆ ಇದೆ. ಈಗ ಭಗವಂತ ಎಂದು ಯಾರಿಗೆ ಹೇಳುವುದು? ಭಗವಂತ ಅಂತೂ ಒಬ್ಬರೇ ಇರ್ಲಿಕ್ಕಾಗತ್ತೆ ಅಲ್ವಾ? ಅವರಾಗಿದ್ದರೆ ನಿರಾಕಾರ, ಸರ್ವ ಆತ್ಮರಿಗೆ ತಂದೆ. ಆದ್ದರಿಂದ ನಾವೆಲ್ಲರೂ ಪರಸ್ಪರದಲ್ಲಿ ಸಹೋದರರಾಗಿದ್ದೇವೆ. ಯಾವಾಗ ಬ್ರಹ್ಮಾರವರ ಮೂಲಕ ಹೊಸ ಸೃಷ್ಟಿ ರಚಿಸಲಾಗತ್ತೆ ಆಗ ಸಹೋದರ ಸಹೋದರಿ ಆಗುತ್ತೇವೆ. ಈ ಸಮಯದಲ್ಲಿ ತಾವು ಸಹೋದರ ಸಹೋದರಿ ಆಗಿದ್ದೀರಾ ಅಂದಾಗ ಪವಿತ್ರವಾಗಿರಬೇಕು.
ಇದಾಗಿದೆ ಯುಕ್ತಿ. ವಿಕಾರಿ ದೃಷ್ಟಿ ಏಕದಂ ತೆಗೆದು ಹಾಕಬೇಕು, ಸಂಭಾಲನೆ ಮಾಡಿಕೊಳ್ಳಬೇಕು. ನನ್ನ ಕಣ್ಣುಗಳು ಎಲ್ಲಿಯೂ ಕೂಡ ಯಾವುದಕ್ಕೂ ವಶ ಆಗ್ತಾ ಇಲ್ವಾ, ನನ್ನ ಕಣ್ಣುಗಳು ಮೋಸ ಮಾಡಿಸ್ತಾ ಇಲ್ವಾ ನೋಡ್ಕೋಬೇಕು. ಬಜಾರಲ್ಲಿ ಒಳ್ಳೆಯ ಕಡಲೆ ತಿನ್ಲಿಕ್ಕೆ ನೋಡಿದ್ರೆ ತಿನ್ನಬೇಕು ಅಂತ ಮನಸ್ಸಾಗಲ್ವಾ? ಆ ರೀತಿ ಏನಾದರೂ ಒಳ್ಳೆಯ ತಿನ್ನುವ ಆಹಾರ ನೋಡಿದ್ರೆ ತಿನ್ಬೇಕಂತ ಕೆಲವರು ಮನಸ್ಸಾಗತ್ತೆ, ಮತ್ತು ತಿಂದು ಬಿಡ್ತಾರೆ. ಬ್ರಾಹ್ಮಣಿ ಇರ್ತಾರೆ, ಯಾವುದೋ ಸಹೋದರನ ಜೊತೆ ಹೋಗ್ತಾರೆ, ಅವ್ರು ಹೇಳ್ತಾರೆ ಕಳ್ಳೆ ತಿಂತೀರಾ ಅಂತ. ಒಂದು ಸಲ ತಿನ್ನುವುದರಿಂದ ಪಾಪ ಆಗತ್ತಾ, ತಿನ್ನಿ ಅಂತ ಹೇಳ್ತಾರೆ. ಯಾರಾದರೂ ಅಣ್ಣಂದ್ರ ಜೊತೆ ಅಥವಾ ಅಕ್ಕಂದ್ರ ಜೊತೆಗೆ ಸೇವೆಗೆ ಆಚೆ ಹೋದಾಗ ಚಿಕ್ಕ ಚಿಕ್ಕ ಅಕ್ಕಂದಿರು ಇರ್ತಾರೆ, ಗೊತ್ತಾಗಲ್ಲ, ಒಂದ್ಸಲ ತಿಂದರೆ ಏನೂ ಆಗಲ್ಲ ತಿನ್ನಿ ಅಂತ ಹೇಳ್ತಾರೆ. ಬಾಬಾ ಹೇಳ್ತಾರೆ ಯಾರು ಕಚ್ಚಾ ಇರ್ತಾರಲ್ವ ಅವ್ರು ತಿಂದು ಬಿಡ್ತಾರೆ. ಇದ್ರ ಮೇಲೆ ಶಾಸ್ತ್ರಗಳಲ್ಲಿಯೂ ದೃಷ್ಟಾಂತ ಇದೆ. ಈ ಕತೆಗಳನ್ನೆಲ್ಲ ಕುಳಿತು ಬರೆದಿದ್ದಾರೆ. ಬಾಕಿ ಎಲ್ಲ ಈ ಸಮಯದ ಮಾತುಗಳೇ ಇದೆ. ಪಕ್ಕ ಇದ್ರೆ ಹೇಳ್ತಾರೆ ನಾವು ಬಾಬನ ಮಕ್ಕಳು ತಿನ್ನಬಾರ್ದು ಅಂತ, ಅವರು ತಿನ್ನಲ್ಲ, ತಿನ್ನಕ್ಕೂ ಬಿಡಲ್ಲ. ಕಚ್ಚಾ ಇದ್ರೆ ಇರಲಿ ಬಿಡಿ ಪರವಾಗಿಲ್ಲ ನೀವು ತಿನ್ನಿ ಅಂತಾರೆ, ಇಲ್ಲಾಂದರೆ ಸ್ವಯಂ ತಿಂದು ಬಿಡುತ್ತಾರಂಥವರು ಇರ್ತಾರೆ ಕಚ್ಚಾ ಇರುವಂತಹವರು. ತಾವೆಲ್ಲರೂ ಸೀತೆಯರಾಗಿದ್ದೀರಾ. ತಮಗೆ ತಂದೆ ಹೇಳ್ತಾರೆ, ಒಬ್ಬ ತಂದೆಯನ್ನ ನೆನಪು ಮಾಡಿದಾಗ ಪಾಪ ಭಸ್ಮವಾಗುವುದು, ಬಾಕಿ ಅನ್ಯ ಯಾವುದೇ ಮಾತು ಇಲ್ಲ. ಈಗ ತಾವು ತಿಳಿದುಕೊಂಡಿದ್ದೀರಾ, ರಾವಣ ಏನು ಮನುಷ್ಯ ಅಲ್ಲ. ವಿಕಾರಗಳ ಪ್ರವೇಶತೆ ಆದಾಗ ರಾವಣ ಸಂಪ್ರದಾಯ ಎಂದು ಹೇಳಲಾಗತ್ತೆ. ಹೇಗೆ ಕೆಲವರು ಎಂತಹ ಕೆಲಸ ಮಾಡ್ತಾರೆ ಅಂದರೆ ಹೇಳ್ತಾರೆ, ನೀವಂತೂ ಅಸುರರು ಅಂತ ಹೇಳಬೇಕಾಗತ್ತೆ. ಆ ರೀತಿ ಕೆಲಸಗಳನ್ನು ಮಾಡ್ತಾರೆ. ಚಲನೆ ಅಷ್ಟು ಅಸುರ ಇರುತ್ತೆ, ಅಸುರಿ ಚಲನೆ ಇರುತ್ತೆ. ವಿಕಾರಿ ಮಕ್ಕಳಿಗೆ ಹೇಳಲಾಗತ್ತೆ, ನೀವು ಕುಲ ಕಳಂಕಿತರಾಗಿದ್ದೀರಾ ಅಂತ. ಇಲ್ಲಂತೂ ಬೇಹದ್ದಿನ ಮಾತು, ಬೇಹದ್ದಿನ ತಂದೆ ಹೇಳ್ತಾರೆ, ನಾನು ನಿಮ್ಮನ್ನ ಕಪ್ಪಾಗಿರುವವರನ್ನ ಸುಂದರರನ್ನಾಗಿ ಮಾಡುತ್ತೇನೆ, ಮತ್ತೆ ನೀವು ಯಾಕೆ ಕಪ್ಪು ಮುಖ ಮಾಡಿಕೊಳ್ಳುತ್ತೀರಾ ಅಂದರೆ ವಿಕಾರಿಗಳ್ಯಾಕಾಗುತ್ತೀರಾ? ಪ್ರತಿಜ್ಞೆ ಮಾಡಿ ನಂತರ ವಿಕಾರಿಗಳಾಗ್ಬಿಡ್ತೀರಾ. ಕಪ್ಪಾಗಿರುವಂತಹವರು ಮತ್ತೆ ಕಪ್ಪಾಗ್ಬಿಡ್ತೀರಾ, ಅದಕ್ಕೆ ಕಲ್ಲು ಬುದ್ಧಿ ಉಳ್ಳವರು ಅಂತ ಹೇಳಲಾಗತ್ತೆ ಅಂತಾರೆ ಬಾಬಾ. ನಂತರ ಈಗ ತಾವು ಪಾರಸ ಬುದ್ಧಿ ಉಳ್ಳವರಾಗ್ತೀರಾ. ನಿಮ್ಮದು ಹತ್ತುವ ಕಲೆ ಆಗುವುದು. ತಂದೆಯನ್ನ ಗುರುತಿಸಿದಿರಾ ಅಂದರೆ ವಿಶ್ವಕ್ಕೆ ಮಾಲೀಕರಾಗಬೇಕು, ಸಂಶಯದ ಮಾತಿರಲು ಸಾಧ್ಯ ಇಲ್ಲ. ತಂದೆಯಂತೂ ಸ್ವರ್ಗದ ರಚಯಿತ ಆಗಿದ್ದಾರೆ ಅಂದಾಗ ಅವಶ್ಯವಾಗಿ ಸ್ವರ್ಗದ ಉಡುಗೊರೆಯನ್ನ ನಮಗಾಗಿ ತಂದಿದ್ದಾರೆ ಅಲ್ವಾ, ನಾವು ಮಕ್ಕಳಿಗೋಸ್ಕರ ಶಿವ ಜಯಂತಿಯನ್ನು ಆಚರಿಸಲಾಗುವುದು. ಏನ್ ಮಾಡಿ ಹೋಗಿದ್ದಾರೆ ಬಾಬಾ?
ವ್ರತ ಅದೆಲ್ಲ ಮಾಡ್ತಾರೆ. ವಾಸ್ತವದಲ್ಲಿ ವ್ರತ ಮಾಡಬೇಕು, ವಿಕಾರಗಳ ವ್ರತ, ವಿಕಾರದಲ್ಲಿ ಹೋಗಬಾರದು. ಇದರಿಂದಲೇ ತಾವು ಆದಿ ಮಧ್ಯ ಅಂತ್ಯದಲ್ಲಿ ದುಃಖ ಪಡೆದಿದ್ದೀರಾ. ಈಗ ಈ ಒಂದು ಜನ್ಮ ಪವಿತ್ರರಾಗಿರಿ. ಹಳೆಯ ಪ್ರಪಂಚದ ವಿನಾಶ ಸನ್ಮುಖದಲ್ಲಿ ನಿಂತಿದೆ. ತಾವು ನೋಡ್ತೀರಾ, ಭಾರತದಲ್ಲಿ 9 ಲಕ್ಷ ಜನ ಅಷ್ಟೇ ಉಳ್ಕೊಳ್ತಾರೆ, ಮತ್ತೆ ಎಲ್ಲ ಶಾಂತವಾಗಿಬಿಡತ್ತೆ. ಬೇರೆ ಯಾವ ಧರ್ಮಗಳು ಇರುವುದಿಲ್ಲ. ಎರಡು ಕೈ ಇದ್ರಲ್ವ ಚಪ್ಪಾಳೆ ಹೊಡೆಯುತ್ತೆ, ಬೇರೆ ಧರ್ಮ ಇದ್ರಲ್ವ ಜಗಳ ಕಲಹ ಆಗತ್ತೆ, ಯಾವುದೂ ಇರಲ್ಲ. ಒಂದು ಧರ್ಮದ ಸ್ಥಾಪನೆ, ಬಾಕಿ ಅನೇಕ ಧರ್ಮಗಳ ವಿನಾಶವಾಗತ್ತೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮೀಕ ಮಕ್ಕಳಿಗೆ ಆತ್ಮೀಕ ತಂದೆಯ ನಮಸ್ಕಾರಗಳು. ನಾವು ಆತ್ಮೀಕ ಮಕ್ಕಳಿಂದ ಆತ್ಮೀಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ. ಫಸ್ಟ್ ಪಾಯಿಂಟು, ಅವಿನಾಶಿ ಜ್ಞಾನಧನವನ್ನು ಸ್ವಯಂನಲ್ಲಿ ಧಾರಣೆ ಮಾಡಿಕೊಂಡು ನಂತರ ದಾನ ಮಾಡಬೇಕು. ವಿದ್ಯಾಭ್ಯಾಸದಿಂದ ತಮಗೆ ತಾವೇ ಸ್ವಯಂ ರಾಜ ತಿಲಕ ಇಟ್ಟುಕೊಳ್ಳಬೇಕು. ಹೇಗೆ ತಂದೆ ಕಲ್ಯಾಣಕಾರಿಯಾಗಿದ್ದಾರೆ ಹಾಗೆಯೇ ಕಲ್ಯಾಣಕಾರಿ ಆಗಬೇಕು. ಎರಡನೇ ಪಾಯಿಂಟು, ತಿನ್ನುವ ಕುಡಿಯುವುದರ ಬಗ್ಗೆ, ಆಹಾರ ಪಾನೀಯಗಳ ಬಗ್ಗೆ ಪೂರ್ತಿ ಗಮನ ಕೊಡಬೇಕು, ಪಥ್ಯ ಇರಬೇಕು. ಆಹಾರ ಪಾನೀಯಗಳ ಪಥ್ಯ ಮಾಡಬೇಕು. ಎಂದಿಗೂ ಕಣ್ಣುಗಳು ಮೋಸ ಮಾಡಿಸಬಾರದು. ಈ ಕಣ್ಣುಗಳನ್ನು ಸಂಭಾಲನೆ ಮಾಡಿಕೊಳ್ಳಬೇಕು. ತಮ್ಮನ್ನು ತಾವು ಸುಧಾರಣೆ ಮಾಡಿಕೊಳ್ಳಬೇಕು. ಕರ್ಮೇಂದ್ರಿಯಗಳಿಂದ ಯಾವುದೇ ವಿಕರ್ಮ ಮಾಡಬಾರದು. ವರದಾನ, ಮನಸ್ಸ ಶಕ್ತಿಯ ಅನುಭವದ ಮೂಲಕ ವಿಶಾಲ ಕಾರ್ಯದಲ್ಲಿ ಸದಾ ಸಹಯೋಗಿ ಆಗಿರಿ. ಮನಸ್ಸ ಶಕ್ತಿಯ ಅನುಭವದ ಮೂಲಕ ವಿಶಾಲ ಕಾರ್ಯದಲ್ಲಿ ಸದಾ ಸಹಯೋಗಿ ಆಗಿರಿ. ವರದಾನದ ವಿಶ್ಲೇಷಣೆ, ಪ್ರಕೃತಿಯನ್ನು ಮತ್ತು ತಮೋಗುಣಿ ಆತ್ಮಗಳ ವೈಬ್ರೇಷನ್ಸನ್ನು ಪರಿವರ್ತನೆ ಮಾಡುವುದು ಮತ್ತು ರಕ್ತದ ಕೋಡಿ ಹರಿಯುವಂತಹ ವಾಯುಮಂಡಲ ವೈಬ್ರೇಷನ್ಸಲ್ಲಿ ಸ್ವಯಂವನ್ನು ಸೇಫಾಗಿ ಸುರಕ್ಷಿತವಾಗಿ ಇಟ್ಟುಕೊಳ್ಳುವುದು, ಅನ್ಯ ಆತ್ಮಗಳಿಗೆ ಸಹಯೋಗ ಕೊಡುವುದು, ಹೊಸ ಸೃಷ್ಟಿಯಲ್ಲಿ ಹೊಸ ರಚನೆಯ ಯೋಗಬಲದಿಂದ ಪ್ರಾರಂಭ ಮಾಡುವುದು, ಈ ಎಲ್ಲ ವಿಶಾಲ ಕಾರ್ಯಕ್ಕಾಗಿ ಮನಸ್ಸ ಶಕ್ತಿಯ ಅವಶ್ಯಕತೆ ಇದೆ. ಮನಸ್ಸ ಶಕ್ತಿಯ ಮೂಲಕವೇ ಸ್ವಯಂನ ಅಂತಿಮ ಶುಭ ಆಗಿರುವುದು. ಮನಸ್ಸ ಶಕ್ತಿ ಅಂದರೆ ಅರ್ಥ ಶ್ರೇಷ್ಠ ಸಂಕಲ್ಪಗಳ ಶಕ್ತಿ. ಒಬ್ಬರ ಜೊತೆಗೆ ಲೈನ್ ಕ್ಲಿಯರ್ ಆಗಿ ಇರಬೇಕು. ಈಗ ಇದರ ಅನುಭವಿಗಳಾಗಿರಿ. ಆಗ ಬೇಹದ್ದಿನ ಕಾರ್ಯದಲ್ಲಿ ಸಹಯೋಗಿಯಾಗಿ ಬೇಹದ್ದಿನ ವಿಶ್ವದ ರಾಜ್ಯಾಧಿಕಾರಿ ಆಗುತ್ತೀರಾ. ಸ್ಲೋಗನ್: ನಿರ್ಭಯತೆ ಮತ್ತು ನಮ್ರತೆಯೇ ಯೋಗಿ ಮತ್ತು ಜ್ಞಾನಿ ಆತ್ಮನ ಸ್ವರೂಪವಾಗಿದೆ. ಅವ್ಯಕ್ತ ಇಶಾರೆ: ಸಹಜ ಯೋಗಿ ಆಗಬೇಕಾದರೆ ಪರಮಾತ್ಮನ ಪ್ರೀತಿಯ ಅನುಭವಿಗಳಾಗಿರಿ. ಪರಮಾತ್ಮನ ಪ್ರೀತಿ ಆನಂದಮಯ ಉಯ್ಯಾಲೆಯಾಗಿದೆ. ಈ ಸುಖದಾಯಿ ಉಯ್ಯಾಲೆಯಲ್ಲಿ ತೂಗುತ್ತಾ ಸದಾ ಪರಮಾತ್ಮನ ಪ್ರೀತಿಯಲ್ಲಿ ಲವಲೀನವಾಗಿರಿ. ಆಗ ಎಂದಿಗೂ ಯಾವುದೇ ಪರಿಸ್ಥಿತಿ ಅಥವಾ ಮಾಯೆಯ ಅಲ್ಚಲ್ ಬರಲು ಸಾಧ್ಯವಿಲ್ಲ. ಪರಮಾತ್ಮನ ಪ್ರೀತಿ ಅಕೂಟವಾಗಿದೆ, ಅಟಲವಾಗಿದೆ, ಅಷ್ಟು ಇದೆ, ಸರ್ವರಿಗೂ ಪ್ರಾಪ್ತಿಯಾಗತ್ತೆ. ಆದರೆ ಪರಮಾತ್ಮನ ಪ್ರೀತಿಯನ್ನು ಪ್ರಾಪ್ತಿ ಮಾಡಿಕೊಳ್ಳುವ ವಿಧಿಯಾಗಿದೆ ಭಿನ್ನರಾಗುವುದು. ಎಷ್ಟು ಭಿನ್ನರಾಗಿರುತ್ತೀರಾ ಅಷ್ಟು ಪರಮಾತ್ಮನ ಪ್ರೀತಿಗೆ ಅಧಿಕಾರಿಗಳಾಗುತ್ತೀರಾ. ಪರಮಾತ್ಮನ ಪ್ರೀತಿಯ ಅಧಿಕಾರ ಪ್ರಾಪ್ತವಾಗುವುದು. ಓಂ ಶಾಂತಿ.